Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಒಂದು ದಿನ ಒಬ್ಬ ಪಂಡಿತ ಸಂಜೆ ತಿರುಗಾಡಿ ಬರಬೇಕು ಅಂತ ನದಿ ತೀರಕ್ಕೆ ಹೋದ. ಬಿಸಿಲು ಕಮ್ಮಿ ಆಗ್ತಾ ಇತ್ತು. ನಿಧಾನ ನೀರಿನ ಮೇಲೆ ತಂಪಾದ ಗಾಳಿ ಬೀಸ್ತಾ ಇತ್ತು. ಮಧ್ಯಾಹ್ನ ಭಾಳ ಬಿಸಿಲಿತ್ತಲ್ಲ ಇವತ್ತು ಅಂದ್ಕೊಂಡ್ರು ಪಂಡಿತರು. ಮುಂದೆ ಹೋಗ್ತಿರ್ಬೇಕಾದ್ರೆ ಒಂದು ದೃಶ್ಯ ಕಣ್ಣಿಗೆ ಬಿತ್ತು. ಒಬ್ಬ ತರುಣ ಒಬ್ಬ ತರುಣಿಯನ್ನು ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಬರ್ತಾ ಇದ್ದಾನೆ. ಪಂಡಿತನಿಗೆ ಅಸಹ್ಯ ಆಯ್ತು. ಛೇ, ಇದೇನ್ರಿ ಇದು, ಜನ ತಿರುಗಾಡೋ ಜಾಗದಲ್ಲಿ ಶೃಂಗಾರ ಪ್ರದರ್ಶನ ಮಾಡ್ತಾರೆ ಇವರು, ಏನು ಅನ್ಕೊಂಡಾರ ಜನ ಅಂತ ಅನ್ನೋದ್ರೊಳಗೆ ಆ ತರುಣ ಏನು ಮಾಡಿದ ಗೊತ್ತಾ? ಬೆನ್ನ ಮೇಲೆ ಕುಡ್ಸ್ಕೊಂಡಿದ್ದಲ್ಲ ತರುಣಿನ ಕೆಳಗಿಳಿಸಿದ. ಸೊಂಟಕ್ಕೊಂದು ಸೀಸೆ ಸಿಕ್ಸ್ಕೊಂಡಿದ್ದ, ಅದು ತೆಗೆದು ಏನೋ ಕುಡಿಯೋಕೆ ಶುರು ಮಾಡ್ದ. ಅಯ್ಯೋ ಅಯ್ಯೋ, ಸುರೆ ಕುಡಿತಾನಲ್ಲಪ್ಪ ಇವನು ಅಂದ್ರು ಪಂಡಿತರು. ಕೋಪ ಏರ್ತಾ ಇತ್ತು ಪಂಡಿತರದು. ನಿಜವಾಗ್ಲೂ ದೇಶ ಕಲಿಕಾಲ ಬಂದ್ಬಿಟ್ಟಿದೆ ಅಂತ ಸಂಕಟಪಟ್ರು. ಮತ್ತೆ ಅವ್ರ ಹತ್ರ ನೋಡಿದ್ರೆ ಏನು ಮಾಡ್ತಾನೋ ಅವನು ಅಂತ. ಆ ಹುಡುಗ ಶೀಶೆಯನ್ನು ಗಟ್ಟಿ ಮುಚ್ಚಳ ಮುಚ್ಚಿ ಮತ್ತೆ ಸೊಂಟಕ್ಕೆ ಕಟ್ಕೊಂಡ. ಕೆಳಗೆ ಕೂತಿದ್ಲಲ್ಲ ತರುಣಿ, ಆಕೆ ಸೀರೆಯನ್ನು ಮೊಳಕಾಲುವರೆಗೂ ಎತ್ತಿದ. ನಿಧಾನವಾಗಿ ಎರಡೂ ಕಾಲು ಒತ್ತಿ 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 ನೀವು ತೊಡಗಿದ. ಈಗಂತೂ ಪಂಡಿತರ ಸಿಟ್ಟಿಂದ ಕುದ್ದೋದ್ರು. ಛೇ, ಎಂಥ ದರಿದ್ರ ಜನ ಇವರು, ನಮ್ಮ ಸಮಾಜದ ಮೌಲ್ಯ ಹಾಳು ಮಾಡಿಬಿಡ್ತಾರಲ್ಲ ಇವರು ಅಂಥೇಳಿ ಸೀದಾ ವಾಪಸ್ ವಾಯು ಸೇವನೆ ಬಿಟ್ಟರು. ಊರ ಕಡೆ ಓಡಿದರು. ಊರಿನ ಪಟೇಲರು ಶಾನ್ಭಾಗನ ಕರ್ಕೊಂಡು ಮತ್ತೆ ಓಡಿ ಬಂದರು. ಎಂಥ ಅನ್ಯಾಯ ಆಗ್ತಿದೆ ಗೊತ್ತಾ, ಶಾಸ್ತಿ ಆಗ್ಬೇಕು ಇದಕ್ಕೆ, ಇದು ಎಲ್ಲ ಹುಡುಗರು ಹೆಂಗೆ ಆಗ್ಬಿಡ್ತಾರೆ, ಇಲ್ಲದೆ ನಾವು ಅನ್ಯಾಯದಲ್ಲಿ ನಾವು ಭಾಗವಹಿಸ್ದಂಗೆ ಆಗ್ತದೆ ಅಂತ ಒತ್ತಿ ಹೇಳಿದರು. ಎಲ್ರಿಗೂ ಪಂಡಿತರ ಮಾತಿನಲ್ಲಿ ನಂಬಿಕೆ ತಾನೇ. ಎಲ್ಲರೂ ಓಡಿ ಬಂದರು ನದಿ ಕಡೆಗೆ. ಆ ತರುಣ ತರುಣಿ ಬಹಳ ದೂರ ಏನು ಹೋಗಿರಲಿಲ್ಲ. ಆದರೆ ಒಂದು ವಿಶೇಷ ಘಟನೆ ನಡೀತಾ ಇತ್ತು. ಮೂರು ಜನ ಪುಟ್ಟ ಹುಡುಗರು ತೆಪ್ಪದ ಮೇಲೆ ಏರಿ ಮೀನು ಹಿಡಿಯೋಕೆ ಹೋಗಿದ್ದಾರೆ ನದಿಯಲ್ಲಿ. ಒಂಚೂರು ಪ್ರವಾಹ ಜಾಸ್ತಿ ಇತ್ತು. ತೆಪ್ಪ ಅಲ್ಲಿ ಗರ್ರಂತ ತಿರ್ಕೊಂಡ್ಬಿಡ್ತು, ಕಲ್ಲಿ ಮೂಲೆಗೆ ಹೊಡೆದು ಬೋರ್ಲಾಗಿ ಬಿತ್ತು. ಹುಡುಗರೆಲ್ಲ ನೀರಿನ ಪಾಲಾದರು. ಆ ಹುಡುಗ ನೋಡ್ತಿದ್ನಲ್ಲ, ಆ ತರುಣಿನ ಕೆಳಗಿಳಿಸಿದ, ನೀರಿಗೆ ಹಾರ್ಕೊಂಡ, ಎಲ್ಲರನ್ನು ಒಬ್ಬೊಬ್ಬರು ಹಿಡ್ಕೊಂಬಂದು ದಂಡೆಗೆ ತಂದುಬಿಟ್ಟ. ತುಂಬ ಸುಸ್ತಾದಂಗಿತ್ತ ಅವನಿಗೆ. ಮತ್ತೆ ಕೂತ್ಕೊಂಡು ಆ ಹುಡುಗಿ ಕಾಲು ತಿಕ್ಕೋಕೆ ಶುರು ಮಾಡಿದ. ನಡ್ನಡುವೆ ಸೀಸೆಯಿಂದ ದ್ರವ ಕುಡಿತಾ ಇದ್ದ. ಊರ್ ಹಿರಿಯರೆಲ್ಲ ಇರುಸು ಮುರುಸಾಗಿ ಮಕ್ಕಳನ್ನು ಉಳಿಸಿದೇನೋ ಒಳ್ಳೆ ಕೆಲಸ ಮಾಡಿದ, ಇದೆಂತ ನಡತೇನೋ ಇದು, ತರಾಟೆ ತಗೊಂಡ್ರು. ಅವ್ರು ಹೇಳೇ ಬಿಟ್ರೊಬ್ರು, ನಾವೆಲ್ಲ ಮಾನ ಇರೋರಪ್ಪ, ಇಂಥ ಹೊಲಸು ಕೆಲಸ ಮಾಡ್ತೀಯ ಇಲ್ಲಿ ಅಂದರು. ಬೆನ್ಮೇಲೆ ಗುದ್ದಿದ್ರು ಜೋರಾಗಿ. ಆತ ಅಳ್ತಾ ಹೇಳಿದ, ಸ್ವಾಮಿ ನಾನು ಯಾವ ಅನ್ಯಾಯ ಮಾಡಿಲ್ಲ, ಈಕೆ ನನ್ನ ತಂಗಿ, ಈಕೆ ಮೊನ್ನೆಯಿಂದ ಆಕೆ ಕಾಲುಗಳು ಬಿದ್ದು ಹೋಗಿದ್ದಾವೆ, ಎರಡೂ ಕಾಲು ಬಿದ್ದು ಹೋಗಿದ್ದಾವೆ. ನಮ್ಮ ಊರಲ್ಲಿ ಯಾರೂ ಮುಟ್ಸ್ಕೊಳ್ಳಲ್ಲ ನಮ್ಮನ್ನು, ಎತ್ತಿನ ಗಾಡಿ ಕೂಡ ಕೊಡಲಿಲ್ಲ ಸ್ವಾಮಿ ನಮ್ಮ ಊರಿಗೆ ಹೋಗೋದಕ್ಕೆ. ಆಕೆನ ಹೊತ್ಕೊಂಡು ವೈದ್ಯರ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಹುಡುಗಿ ಕಾಲು ಹರಿತಾ ಇದೆ, ಕಿತ್ತು ಹೋಗ್ತದೆ ಅನಿಸುತ್ತೆ, ಸ್ವಲ್ಪ ಕಾಲು ನೀವಿದ್ರೆ ಹಾಯ್ ಅನಿಸ್ತದೆ ಆಕೆಗೆ. ನಾ ಕುಡಿತಾ ಇರೋದು ಮನೆ ತಂದ ನೀರು, ನಾನು ನೀರು ಬಿಡು ಮುಟ್ಟಕ್ಕೆ ಬಿಡಲ್ಲ, ನೀವು ಕುಡಿಯೋ ನೀರು ತಂದಿದ್ದೀನಿ ಬಾಟ್ಲಿಯಲ್ಲಿ, ನೀರು ಕುಡಿತೀನಿ ಹೊರತಾಗಿ ಮತ್ತೊಂದು ಏನಿಲ್ಲ.
ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಂಡ. ಹಿರಿಯರ ಮುಖ ಎಲ್ಲ ಬಿದ್ದು ಹೋದು. ಅಶ್ಲೀಲತೆ ಅನ್ನೋದು ಘಟನೆಯಲ್ಲಿಲ್ಲ ಸ್ವಾಮಿ, ಅಶ್ಲೀಲತೆ ಇರೋದು ಮನುಷ್ಯರ ಮನಸ್ಸಿನಲ್ಲಿದೆ, ಅವ್ರ ಕಣ್ಣಲ್ಲಿದೆ. ದೃಷ್ಟಿ ಸ್ವಚ್ಛ ಆಗಿದ್ದರೆ ಸೃಷ್ಟಿ ಸುಂದರ ಆಗ್ತದೆ. ನನ್ನ ಕನಸಿನಲ್ಲಿ ಕೊಚ್ಚೆ ತುಂಬಿಕೊಂಡಿದ್ರೆ ಸ್ವರ್ಗದಲ್ಲೂ ಕೊಚ್ಚೆನೇ ಕಂಡಿತು. ಆದ್ದರಿಂದ ಮನಸ್ಸನ್ನು ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow. Akashvani F M Rainbow one oh one point three megahertz. Musically yours.